Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಐದು ಮೂರು ಒಂದು ಒಂದು ಎಂಟು ಎರಡು.
ಇಪ್ಪತ್ತೈದು ಮೂವತ್ತನ ಸಾಲಿನ ಏನು ಆಡಳಿತ ಮಂಡಳಿ ಚುನಾವಣೆ ಇತ್ತು. ಇದರಲ್ಲಿ ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಾಗಿ ಸ್ಪರ್ಧಿಸಿದಂಥ ಎಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸಿ ಇಷ್ಟಪಡ್ತೇನೆ. ಹಾಗೆಯೇ ನಮ್ಮ ಕಾಂಗ್ರೆಸ್ ಪಕ್ಷದ ಏನು ಎರಡು ಅಭ್ಯರ್ಥಿಗಳು ಸಹ ಇಲ್ಲಿ ಅವಿರೋಧವಾಗಿ ಆಯ್ಕೆಯಾಗೋದಕ್ಕೆ ಅವಕಾಶವನ್ನು ಮಾಡಿಕೊಂಡಂಥ ಎಲ್ಲ ಕಾರ್ಯಕರ್ತರಿಗೆ, ಸಂಘದ ಪದಾಧಿಕಾರಿಗಳಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ, ಈ ಸಾಲಿನಲ್ಲಿ ಬಾ ಬಾಳೆಲೆ ಹೋಬಳಿಯ ಶಕ್ತಿ ಕೇಂದ್ರದ ಪರವಾಗಿ ನಾನು ಅಧ್ಯಕ್ಷರಿಗೆ ಹೂಮಾಲೆಯನ್ನು ಅರ್ಪಿಸಿರೋದ್ರಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಪಿ ಜಿ ಜಾನಕಿ ಅವರಿಗೆ ನಾನು ಹೂಗುಚ್ಛವನ್ನು ನೀಡೋದ್ರ ಮುಖಾಂತರ ಸ್ವಾಗತವನ್ನು ಬಯಸ್ತೇನೆ.
ನನ್ನ ನಿರ್ದೇಶಕ ಮಿತ್ರರು, ವಿಶೇಷವಾಗಿ ಡಿ ಸಿ ಸಿ ಬ್ಯಾಂಕಿನ ನಾಮನಿರ್ದೇಶಿತ ಸದಸ್ಯರಾಗಿರ್ತಕ್ಕಂಥ ಗುಮ್ಮಟೀರ ಕಿಲನ್ರವರು, ನೀವೆಲ್ಲರೂ ಮತ್ತೊಮ್ಮೆ ನಮಗೆ ಅವಕಾಶ ಕೊಟ್ಟು ಅವಿರೋಧ ಆಯ್ಕೆಯ ಪ್ರಕ್ರಿಯೆಯಲ್ಲಿ ನಾವುಗಳು ಮತ್ತೆ ಮುಂದಿನ ಐದು ವರ್ಷಕ್ಕೆ ಚುನಾವಣೆಯ ಮೂಲಕ ನಮ್ಮ ಕರ್ತವ್ಯವನ್ನು ಹಮ್ಮಿಕೊಳ್ಳೋದ್ರಲ್ಲಿ ಮುಂದೆ ಸಾಗೋಕ್ಕೆ ಒಂದು ದಾರಿ ಮಾಡಿಕೊಟ್ಟಿದ್ದೀರಾ. ಕಳೆದ ಆಡಳಿತ ಅವಧಿಯಲ್ಲೂ ಕೂಡ ನಾವು ಶಕ್ತಿ ಮೀರಿ ದುಡಿದಿದ್ದೇವೆ. ಎಲ್ಲಿ ದುಡಿತ ಇರುತ್ತೋ, ಎಲ್ಲಿ ನಾವು ತೊಡಗಿಸಿಕೊಳ್ಳುವಿಕೆ ಇರುತ್ತೋ ಅಲ್ಲಿ ಜವಾಬ್ದಾರಿ ಇರುತ್ತೆ ಮತ್ತು ಕೆಲವೊಂದು ಟೀಕೆಗಳು ಇರುತ್ತೆ, ಹೊಗಳಿಕೆಗಳು ಇರುತ್ತೆ. ಈ ಎಲ್ಲವನ್ನು ಬದಿಗೊತ್ತಿ ಮುಂದಿನ ಐದು ವರ್ಷಗಳಲ್ಲಿ ಮತ್ತಷ್ಟು ಶ್ರಮ ಪಡುವುದಾಗಿ ನನ್ನ ನಿರ್ದೇಶಕ ಬಂಧ ಬಂಧುಗಳು ಹಾಗೂ ಅಧ್ಯಕ್ಷರ ಪರವಾಗಿ ಆಶ್ವಾಸನೆಯನ್ನು ನೀಡುತ್ತೇನೆ. ತದರೀತಿ ನಮ್ಮ ರಿಟರ್ನಿಂಗ್ ಅಧಿಕಾರಿಗಳು ದಿನ ಒಂದರಿಂದ ಇಂದಿನವರೆಗೆ ಈ ಒಂದು ಪ್ರಕ್ರಿಯೆಯಲ್ಲಿ ಭಾಗಿಯಾಗಿ ಸುಸೂತ್ರವಾಗಿ ಈ ಒಂದು ಕಾರ್ಯವನ್ನು ನಡೆಸಿಕೊಟ್ಟಿರುತ್ತಾರೆ. ಅವರಿಗೆ ನಮ್ಮ ಶಕ್ತಿ ಕೇಂದ್ರದ ಪರವಾಗಿ ಹಾಗೂ A P C M S ಬಾಳೆಲೆ ಈ ಒಂದು ಸಂಸ್ಥೆಯ ಪರವಾಗಿ, ಸರ್ವ ಕಾರ್ಯಕರ್ತರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಮುಂದಿನ ದಿನಗಳಲ್ಲಿ ಈ ಸಹಕಾರ ಹೀಗೆ ಇರಲಿ ಎಂದು ಆಶಿಸುತ್ತಾ ಮತ್ತೊಮ್ಮೆ ಸಿಬ್ಬಂದಿ ವರ್ಗಕ್ಕೂ ಪ್ರತಿಯೊಬ್ಬರಿಗೂ ಹಾರೈ ಶುಭ ಹಾರೈಸುತ್ತಾ ನನ್ನ ಮಾತುಗಳಿಗೆ ಮುಕ್ತಾಯ.
ಬಾಳೆಲೆ ವ್ಯವಸಾಯ ಉತ್ಪನ್ನ ಮಾರಾಟ ಮತ್ತು ಪರಿವರ್ತನಾ ಸಹಕಾರ ಸಂಘ ನಿಯಮತಿಯಲ್ಲಿ ನಡೆದಂಥ ಚುನಾವಣೆಯಲ್ಲಿ ನಮ್ಮ ಅರಮಣಮಾಡ ಸುಗುಣನವರು ಹಾಗೂ ಮುಕ್ಕಾಟಿರ ಜಾನಕಿಯವರು ಅವಿರೋಧ ಆಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಆಯ್ಕೆಯಾಗಿದ್ದಾರೆ. ಅವರಿಗೆ ಇಲ್ಲಿರುವಂಥ ಎಲ್ಲ ನನ್ನ ಪ್ರೀತಿಯ ಗೌರವಾನ್ವಿತ ನಿರ್ದೇಶಕರ ಹಾಗೂ ಬಾಳೆಲೆರ ಇಡೀ ನಮ್ಮ ಮತದಾರರು, ರೈತ ಬಾಂಧವರ ಪರವಾಗಿ ತುಂಬು ಹೃದಯದ ಅಭಿನಂದನೆಯನ್ನು ಬಯಸುತ್ತೇನೆ. ಮುಂದಿನ ಇಂದಿನ ಐದು ವರ್ಷದಲ್ಲಿ ನಮ್ಮ ಭಾರತ ಜನತಾ ಪಾರ್ಟಿಯಿಂದ ಆಯ್ಕೆಯಾದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮಾಡಿದಂಥ ಎಲ್ಲ ಕ್ರಮಬದ್ಧವಾದ ಕೆಲಸದಿಂದ ಹಾಗೂ ಹೊಸ ಸಹಕಾರ ಕ್ಷೇತ್ರದಲ್ಲಿ ಬಾಳೆಲೆ ಇತಿಯ ಇತಿಹಾಸದಲ್ಲಿ ಮೊಟ್ಟ ಮೊದಲು ಒಂದು ಬಿಲ್ಡಿಂಗನ್ನು ನಿರ್ಮಾಣ ಮಾಡುವುದರ ಮೂಲಕ ಒಂದು ಮಾದರಿಯಾಗಿ ಹೊರಹೊಮ್ಮಿದ್ದಾರೆ. ಇವರ ಈ ಕೆಲಸವನ್ನು ನಮ್ಮ ರೈತ ಬಾಂಧವರು ಪರಿಗಣನೆಗೆ ತೆಗೆದುಕೊಂಡು ಇನ್ನೂ ಐದು ವರ್ಷಗಳ ಕಾಲ ಅವರ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಒಂದು ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ನಮ್ಮ ಬೋಸ್ ಅವರು ಹಿರಿಯ ಸೈನಿಕರು ಹಾಗೂ ಭಾರತ ಜನತಾ ಪಾರ್ಟಿಯ ಹಿಂದಿನ ಹಳೆಯ ಕಾರ್ಯಕರ್ತರಾಗಿ ಎಮರ್ಜೆನ್ಸಿ ಪೀರಿಯಡಿನ ಬಂದಿದ್ದರು. ಆದರೂ ಜನರು ಅವರ ವಯಸ್ಸನ್ನು ಎಲ್ಲವನ್ನು ಪರಿಗಣನೆಗೆ ತೆಗೆದುಕೊಂಡು ಅತ್ಯಾದ ಅಮೂಲ್ಯವಾದ ಮತವನ್ನು ನೀಡಿ ಅವರನ್ನು ಇವತ್ತು ಜೈಬೇರಿ ಬಾರಿಸಿದ್ದಾರೆ. ಆದುದರಿಂದ ಇಡೀ ಬಾಳೆಲೆ ಜನರ ಪ್ರೀತಿಗೆ ಇವರು ಪಾತ್ರರಾಗಿದ್ದಾರೆ. ಆ ಪ್ರೀತಿನ ಮುಂದಿನ ಐದು ವರ್ಷದಲ್ಲಿ ಎಲ್ಲ ಸಕಲಬದ್ಧವಾದ ಒಂದು ಕೆಲಸವನ್ನು ಮಾಡುತ್ತಾ ಈ ವ್ಯವಸಾಯ ಉತ್ಪನ್ನನ ಜಿಲ್ಲೆಯಲ್ಲೇ ಒಂದು ಮಾದರಿಯ ವ್ಯವಸಾಯ ಉತ್ಪನ್ನ ಆಗಿ ಹೊರಹೊಮ್ಮಬೇಕು. ಇದಕ್ಕೆ ತಾವೆಲ್ಲರೂ ಅವರಿಗೆ ಸಹಕಾರ ಆಯ್ತಾರೆ ಹಾಗೂ ನಿರ್ದೇಶಕ ಬಂದವರು ಸಹ ಅವ್ರ ಜೊತೆ ಕೈ ಜೋಡಿಸುತ್ತಾ ಒಂದು ಸಹಕಾರ ಕ್ಷೇತ್ರದಲ್ಲಿ ಪಕ್ಷರಹಿತವಾಗಿ ನಾವು ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡೋದಾದರೆ ಸಹಕಾರದ ಬಲವೇ ದೇಶದ ಬಲ ಅಂತ ಹೇಳುವ ಧ್ಯೇಯದೊಂದಿಗೆ ನಾವು ನೀಗಬೇಕು, ಪಾರದರ್ಶಕವಾಗಿ ಆಡಳಿತ ನೀಡಬೇಕು ಅಂತ ಹೇಳಿ ಹೇಳುತ್ತಾ ಅವರ ಇವತ್ತಿನ ವಿಜೃಂಭಣೆಗೆ ಶ್ಲಾಘಿಸುತ್ತಾ ತುಂಬು ಹೃದಯದ ಅಭಿನಂದನೆ ಬಯಸುತ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳುತ್ತೇನೆ. ಜೈ ಹಿಂದ್, ಜೈ ಸಹಕಾರ.
ಬಾಳೆಲೆ ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ತೈದು ಮೂವತ್ತನೇ ಸಾಲಿನ ಚುನಾವಣೆಗೆ ಆದ್ಯ ಮೊದಲನೇದಾಗಿ ಭಾರತೀಯ ಜನತಾ ಪಕ್ಷದಿಂದ ಹಳೆಯ ಆಡಳಿತ ಮಂಡಳಿಯನ್ನೇ ನಾವು ಮುಂದುವರಿಸುವ ಒಂದು ತೀರ್ಮಾನವನ್ನು ಪಕ್ಷದಿಂದ ಕೈಗೊಂಡಿದ್ದೇವೆ. ತದನಂತರ ಚುನಾವಣೆಯ ಹತ್ತು ದಿವಸಗಳು ಹತ್ತಿರ ಬಂದಂಥ ಸಮಯದಲ್ಲಿ ಕಾಂಗ್ರೆಸ್ ಪಕ್ಷದ ನಮ್ಮ ಸ್ಥಳೀಯ ನಾಯಕರುಗಳು ಮತ್ತೆ ತಾನ ಏನು ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿ ಇಲ್ಲಿ ಒಂದು ಒಮ್ಮತದ ಅಭಿಪ್ರಾಯಕ್ಕೆ ಬರೋಣ ಅಂಥೇಳಿ ಹೇಳಿದಂಥ ಸಮಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಎರಡು ಸ್ಥಾನಗಳನ್ನು, ಒಂದು ಸಾಮಾನ್ಯ ವರ್ಗ ಮತ್ತು ಒಂದು ಪರಿಶಿಷ್ಟ ಜಾತಿಯ ಎರಡು ಸ್ಥಾನಗಳನ್ನು ಬಿಟ್ಟುಕೊಟ್ಟು ತದನಂತರ ಎಲ್ಲರನ್ನು ಅವಿರೋ ಸಾಮಾನ್ಯ ವರ್ಗದ ಎಲ್ಲರನ್ನ ಅವಿರೋಧವಾಗಿ ಆಯ್ಕೆ ಮಾಡಿಕೊಂಡಂಥ ಸಮಯದಲ್ಲಿ ಯಾವುದೋ ಒಂದು ಸಣ್ಣ ಗೊಂದಲದಿಂದ ಒಂದು ಒಂದು ಸ್ಥಾನಕ್ಕೆ ಚುನಾವಣೆಯನ್ನು ಘೋಷಣೆಯಾಯಿತು. ಅದರಲ್ಲಿ ನಾವು ವಿಶೇಷವಾಗಿ ಕಾಳಜಿಯನ್ನು ವಹಿಸಿದಂತೂ ಯಾವುದೇ ಸಹಕಾರ ಸಂಘದ ಹಣದ ವಿಚಾರಗಳು ಬಂದಾಗ ಅಲ್ಲಿ ಪ ಸಂಘಕ್ಕೆ ಏನು ಅನಾವಶ್ಯಕವಾಗಿ ಖರ್ಚಾಗೋದು ಬೇಡ ಅಂತ ಒಂದು ಅಭಿಪ್ರಾಯ ನಾವು ಪಡ್ಕೊಂಡಿದ್ವಿ. ಆದರೆ ಅಲ್ಲಿ ಚುನಾವಣೆ ಬಂದಂದರಿಂದ ಏನು ಮಾಡೋಕ್ಕೆ ಸಾಧ್ಯ ಆಗದಂತೆ ನಾವು ಚುನಾವಣೆಗೆ ಹೋದ್ವಿ. ಅದರಲ್ಲಿ ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕರಾದಂಥ ಮಂದೆಮಾಡ ಬೋಸ್ ಗಣಪತಿಯವರು ಅತ್ಯಂತ ಹೆಚ್ಚಿನ ಮತದಿಂದ ಸಹಕಾರಿಗಳ ಸಹಕಾರದಿಂದ ಜಯವನ್ನು ಗಳಿಸಿ ಭಾರತೀಯ ಜನತಾ ಪಕ್ಷಕ್ಕೆ ನಾವಿನ್ನೂ ಬೆಂಬಲದಲ್ಲಿದ್ದೇವೆ ಅಂತ ಹೇಳಿ ಜಯಘೋಷಣೆಯನ್ನು ಮಾಡಿದರು. ಅದಕ್ಕೆ ನಾವು ಆಭಾರಿಯಾಗುತ್ತೇವೆ. ಹಾಗೆಯೇ ಎಲ್ಲ ಈ ವರ್ಷದ ಇಪ್ಪತ್ತೈದು ಮೂವತ್ತನೇ ಸಾಲಿನ ಎಲ್ಲ ಆಡಳಿತ ಮಂಡಳಿಯವರು ಸಹಕಾರ ಸಂಘವನ್ನು ಅತ್ಯಂತ ಅಭಿವೃದ್ಧಿಗೆ ತಂದು ಮುಂದಿನ ಸಾಲಿನಲ್ಲಿ ಹೆಚ್ಚಿನ ಅಭಿವೃದ್ಧಿಯನ್ನು ಕಾಣಲಿ ಅಂತ ನಾನು ಶುಭವನ್ನು ಹಾರೈಸ್ತೇನೆ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.